ದ್ರಾಕ್ಷಿ ಬೆಳೆಗಾರರೆಲ್ಲರಿಗೂ I C L ಕಂಪ್ನಿಯಿಂದ ಫೇಸ್ಬುಕ್ ಪೇಜ್ಗೆ ಸ್ವಾಗತ. ನನ್ನ ಹೆಸರು ರಾಹುಲ್. ನಾನು I C L ಕಂಪ್ನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ರೈತರೇ, ಇವತ್ತು ನಾವು ದ್ರಾಕ್ಷಿ ಬೆಳೆಯಲ್ಲಿ ಪೋಷಕಾಂಶಗಳ ನಿರ್ವಹಣೆ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈಗ ದ್ರಾಕ್ಷಿ ಬೆಳೆಯಲ್ಲಿ ಏಪ್ರಿಲ್ ಚಾಟ್ನಿಯ ನಂತರದಲ್ಲಿ ತೊಂಬತ್ತರಿಂದ ನೂರ ಇಪ್ಪತ್ತು ದಿನಗಳ ಹಂತದಲ್ಲಿದ್ದೇವೆ ನಾವು. ಈ ಒಂದು ಹಂತದಲ್ಲಿ ರೈತರು ಎಸ್ ಒ ಪಿ ಮತ್ತು ಎನ್ ಒ ಪಿ ಗೊಬ್ಬರಗಳನ್ನ ತಾವೆಲ್ಲರೂ ಬಳಸ್ತಿರ್ತೀರ. ಈ ಒಂದು ಗೊಬ್ಬರಗಳ ಬದಲಾಗಿ ನಾನು I C L ಕಂಪ್ನಿಯ ವಿಶಿಷ್ಟವಾದ ಉತ್ಪನ್ನವಾದಂತಹ ಪೊಟ್ಯಾಷಿಯಂ ಪ್ಲಸ್ ಎಂಟು ಸೊನ್ನೆ ನಲವತ್ತೇಳು ಮತ್ತು ಏಳು ಪರ್ಸೆಂಟ್ ಸಲ್ಫರ್ ಇರುವಂಥ ಗೊಬ್ಬರ, ಈ ಒಂದು ಗೊಬ್ಬರದ ಬಗ್ಗೆ ನಾನು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸಾಮಾನ್ಯವಾಗಿ ರೈತರೇ, ಈ ಒಂದು ಹಂತದಲ್ಲಿ ನಾವು ಒಂದು ಕಡ್ಡಿಯ ಮ್ಯಾಚುರಿಟಿ ಹಂತವನ್ನ ತಲುಪಿರುತ್ತೇವೆ. ಈ ಒಂದು ಹಂತದಲ್ಲಿ ಒಂದು ಕಡ್ಡಿಯ ಬಣ್ಣ ಏನಿದೆ ಚಾಕ್ಲೇಟ್ ಕಲರ್ ಆಗಿ ಬರಬೇಕು ಮತ್ತು ಕಡ್ಡಿಯಲ್ಲಿ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಆಹಾರ ಉತ್ಪಾದನೆ ಆದರೆ ಮತ್ತು ಒಂದು ಕಡ್ಡಿ ಬಲಿಷ್ಠವಾದರೆ ನಮ್ಮ ಅಕ್ಟೋಬರ್ ಚಾಟ್ನಿಯ ಹಂತದಲ್ಲಿ ಏನಿದೆ ಒಂದು ಗೊನೆ ಕರಗುವ ಪ್ರಮಾಣ ಆಗಿರ್ಬೋದು ಮತ್ತು ಗೊನೆಗಳ ಸಂಖ್ಯೆಯನ್ನು ಹೆಚ್ಚಿಸುವುದಾಗಿರ್ಬೋದು, ಈ ಒಂದು ಚಟುವಟಿಕೆ ಆರೋಗ್ಯವಾಗಿರುತ್ತದೆ. ಹಾಗಾಗಿ ನಾವು ಈ ಒಂದು ಹಂತದಲ್ಲಿ ದ್ರಾಕ್ಷಿಯ ನಿರ್ವಹಣೆ ಒಂದು ಅತಿ ಅಗತ್ಯವಾಗಿರುತ್ತದೆ. ಹಾಗಾಗಿ ಈ ಒಂದು ಹಂತದಲ್ಲಿ I C L ಕಂಪ್ನಿಯ ಎಂಟು ಜೀರೋ ನಲವತ್ತೇಳು ಮತ್ತು ಏಳು ಪರ್ಸೆಂಟ್ ಸಲ್ಫರ್ ಇರುವಂಥ ಗೊಬ್ಬರ, ಈ ಒಂದು ಗೊಬ್ಬರವನ್ನು ನಾವು ಪ್ರತಿ ಎಕರೆಗೆ ಐದು ಕೆ ಜಿಯಂತೆ ಉಪಯೋಗ ಮಾಡಬಹುದು. ಇದರ ಇದರಿಂದ ಒಂದು ಬೇರೆ ಗೊಬ್ಬರಕ್ಕೆ ಹೋಲಿಕೆಯನ್ನು ಮಾಡಿದರೆ ನಾವು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಲಭಿಕೆಯನ್ನು ಆಗುತ್ತದೆ. ಏಕೆಂದರೆ ಈ ಒಂದು ಗೊಬ್ಬರದ ಪಿ ಎಚ್ ಅನ್ನು ನಾವು ನೋಡಿದಾಗ ಎರಡು ಪಾಯಿಂಟ್ ಎಂಟು ಪಿ ಎಚ್ ಇದೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಪೋಷಕಾಂಶಗಳ ಲಭ್ಯತೆಯಾಗುತ್ತದೆ. ಹಾಗೂ ಈ ಒಂದು ಗೊಬ್ಬರದ ಕರಗುವ ಸಾಮರ್ಥ್ಯವನ್ನು ನಾವು ನೋಡಿದರೆ ಪ್ರತಿ ಲೀಟರ್ ನೀರಿನಲ್ಲಿ ನೂರ ತೊಂಬತ್ತು ಗ್ರಾಂನಷ್ಟು ಒಂದು ಕರಗುವ ಸಾಮರ್ಥ್ಯವನ್ನು ಹೊಂದಿದೆ. ಹಾಗೂ ಇದರಲ್ಲಿರುವಂಥ ಒಂದು ನೈಟ್ರೋಜನ್ನಿಂದ ಹೆಚ್ಚಿನ ಪ್ರಮಾಣದಲ್ಲಿ ಪೊಟ್ಯಾಶ್ನ ಲಭ್ಯತೆ ಆಗುತ್ತದೆ. ಹಾಗೂ ದ್ವಿತೀಯ ಪೋಷಕಾಂಶವಾದಂತಹ ಸಲ್ಫರ್ ಕೂಡ ಈ ಒಂದು ಗೊಬ್ಬರದಲ್ಲಿ ಇರುವುದರಿಂದ ಒಂದು ಗುಣಮಟ್ಟದ ಒಂದು ಕಡ್ಡಿಯ ಆ, ಗಾತ್ರ ಆಗಿರ್ಬೋದು, ಗುಣಮಟ್ಟ ಕೂಡ ಇಂಪ್ರೂವ್ ಆಗಲಿಕ್ಕೆ ಇದು ಸಹಾಯ ಮಾಡುತ್ತದೆ. ಹಾಗಾಗಿ I C L ಕಂಪ್ನಿಯ ಪೊಟ್ಯಾಷಿಯಂ ಪ್ಲಸ್ ಎಂಟು ಸೊನ್ನೆ ನಲವತ್ತೇಳು ಮತ್ತು ಏಳು ಪರ್ಸೆಂಟ್ ಸಲ್ಫರ್ ಯುಕ್ತ ಗೊಬ್ಬರವನ್ನು ತಮ್ಮ ದ್ರಾಕ್ಷಿ ಬೆಳೆಯಲ್ಲಿ ಉಪಯೋಗ ಮಾಡಿ ಒಂದು ಆರೋಗ್ಯಯುತವಾದ ಬೆಳೆಯನ್ನು ಬೆಳೆಯಿರಿ ಅಂತ ಕೇಳಿಕೊಳ್ಳುತ್ತೇನೆ. ಧನ್ಯವಾದ.